ఓహో పులి గాండ్రించింది చల్ ఎత్తి పిడికిలి, పగోడు పర్రారయ్యద పవనన్న అలికిడి. రాష్ట్రాన్ని చేసినారు నిలువెత్తు దోపిడి, దమ్ముంటే కాసుకొండిర జనసేన తాకిడి. రైతన్నల కన్నీళ్లు, కూలన్నల కష్టాలు చూడగ ఎరుపెక్కినైరా పులి కళ్ళు. ఈ రాకసి కొడుకులను, రౌడీ పాలనను అంతం చేయగ ఎత్తర అల్లురి విల్లు. ఈ ఆంధ్రుల బతుకులు మార్చే విప్లవ చెగువేరా. భగ భగ మండినో భగత్ సింగుర.
ನಮಸ್ಕಾರ ಎಲ್ಲರಿಗೂ. ಇವತ್ತೊಂದ್ ದಿವಸ ನಮ್ಮ ಮುಳಬಾಗಲು ತಾಲೂಕಿನ ಅಧ್ಯಕ್ಷರಾದ ಸುಬ್ರಹ್ಮಣ್ಯಣ್ಣ ಮತ್ತು ಜಿಲ್ಲಾಧ್ಯಕ್ಷರಾದ ಮಣಿಯಣ್ಣ ಒಂದು ನೇತೃತ್ವದಲ್ಲಿ ಏನು ಸುಮಂಗಳಿಯವರ ಒಂದು ಆಶೀರ್ವಾದ, ನಮ್ಮ ಪವನ್ ಕಲ್ಯಾಣ್ ಬರ್ತ್ಡೇ ದಿನ ಕರೆದಿದ್ದೀವಿ. ಅವರ ಆಶೀರ್ವಾದ ಮೊದಲು ನಮ್ಗಿಲ್ಲಿ ಮತ್ತು ನಮ್ಮ ವಿಶ್ವನಾಥ್ ರೆಡ್ಡಿ ಅಣ್ಣ ಮತ್ತು ರಮೇಶ್ ಅಣ್ಣ, ಮಂಜಣ್ಣ, ವೇಣಣ್ಣ ಎಲ್ಲ ಇಲ್ಲಿ ಹಿರಿಯ ನಾಯಕರ ಒಂದು ಸಮ್ಮುಖದಲ್ಲಿ ಒಂದು ಬರ್ತ್ಡೇ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಿಲ್ಲ, ಒಳ್ಳೆ ಮನುಷ್ಯ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಒಂದು ನಿದರ್ಶನ ನಾವು ಪವನ್ ಕಲ್ಯಾಣ್ ನೋಡಿ ಕಲ್ತಿದ್ದೀವಿ. ಅದೇ ತರ ನಮ್ಮ ಹುಡುಗರಿಗೂ ಅಷ್ಟೇ, ಯುವಕರಿಗೂ ಹೇಳೋದು ಅಷ್ಟೇ, ಏನೇ ಆಗ್ಲಿ ಫಸ್ಟ್ ಫ್ಯಾಮಿಲಿ ನೋಡಿ. ಕಾಲಾವಕಾಶ ಕೊಟ್ಟು ಒಂದು ಜನಸೇನಾ ಅಂತ ಕಟ್ಟಿದ್ದಾರೆ. ಜನಸೇನಾ ಕಟ್ಟಿರೋ ಒಂದು ಉದ್ದೇಶ ಅಂದ್ರೆ ದೇಶಕ್ಕಾಗಿ ಮೊನ್ನೆ ವೈಜಾಗ್ ಹೋದಾಗ ಹೇಳಿದ್ದಾರೆ. ಅದೇ ತರ ಯಾವುದೇ ತರಕ್ಕೂ ಏನೇ ಯುವಕರಿಗೆ ಯಾವುದೇ ತರ ಏನೇ ಸ್ಪೋರ್ಟ್ಸ್ ಆಗಿರ್ಲಿ, ಒಳ್ಳೆ ಚಟುವಟಿಕೆಗಳಿಗೆ ನಾವು ಎಲ್ಲ ಪ್ರೋತ್ಸಾಹ ಮಾಡಕ್ಕೆ ನಾವು ರೆಡಿ ಇದೀವಿ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದೀವಿ. ಇದೇ ತರ ನಾವು ಈ ಸೆಲೆಬ್ರೇಷನ್ ಅಲ್ಲಿ ಮುಖಾಂತರ ನಾವು ಒಂದು ಅನಾಥಾಶ್ರಮ ಸಹ ಆಗಿರ್ಬೋದು, ಒಳ್ಳೆ ಬಡವ್ರನ್ನೆಲ್ಲ ಜ್ಞಾಪಕ ಮಾಡ್ಬೇಕು. ಇಲ್ದಿರೆಲ್ಲ ಸುಮ್ನೆ ಸ್ಟೇಟಸ್ ಹಾಕೊಂಡು ಅಭಿಮಾನಿ ಅನ್ಕೊಂಡ್ರೆ ಪ್ರಯೋಜನ ಇಲ್ಲ. ಪವನ್ ಕಲ್ಯಾಣ್ ಅಭಿಮಾನಿ ಯಾರೇ ಆದ್ರೇನು ಬಡವರಿಗೆ ಮತ್ತೆ ಸಮಾಜ ಸೇವೆಗೆ, ದೇಶಕ್ಕಾಗಿ ಒಂದ್ 10 ನಿಮಿಷ ಕಾಲಾವಕಾಶ ಕೊಡಿ ಅಂತ ನಿಮ್ಮ ಯುವಕರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜನಸೇನಾ.
ಜೈ ಜನಸೇನ.